Hello hi friends, welcome back to my channel. ಇವತ್ತು ನಾನು ಒಂದು ದೇವಾಲಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರುವಂಥದ್ದೇ. ಅಂದರೆ ನಾನು ಸ್ವಲ್ಪ ನಾನು ಹೋಗಿದ್ನಲ್ಲ, ಹಂಗಾಗಿ ನಿಮಗೂ ಕೂಡ ಇಲ್ಲಿ ಯೂಸ್ ಆಗ್ಬೋದು ಅಂತ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಇದು ನೋಡಿದ ತಕ್ಷಣ ನಿಮಗೆ ಸ್ಟಾರ್ಟಿಂಗು ಗೊತ್ತಾಗ್ಬಿಡುತ್ತು ಅಂತ ಅಂದ್ಕೊಳ್ತೀನಿ ಯಾವ ದೇವಸ್ಥಾನ ಅಂತ. ಹೋಗಿರೋರಿಗೆ ಇದು ತುಂಬಾ ಫೇಮಸ್ ಆಗಿರುವಂತಹ ದೇವಸ್ಥಾನ ಅಲ್ವಾ, ಹಾಗಾಗಿ ಎಲ್ರಿಗೂ ಕೂಡ ಸ್ಟಾರ್ಟಿಂಗ್ ಇದು ನೋಡಿದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ. ನೋಡಿ, ಇಲ್ಲಿ ಕಪಿಲ ನದಿಗೆ ಹೋಗಿ ಸ್ನಾನ ಮಾಡಿಕೊಂಡು ಎಲ್ಲ ಮುಗಿಸಿ ಈಗ ನಾವು ಇಲ್ಲಿ ಬಂದಿರುವಂತಹ ದೇವಾಲಯ ಯಾವುದು ಅಂತ ಕಪಿಲ ನದಿ ಅಂದ ತಕ್ಷಣವೇ ನಮಗೆ ನೆನಪಾಗುವುದು ನಂಜನಗೂಡು ದೇವಸ್ಥಾನ. ನೀವು ಕೂಡ ಎಲ್ಲ ರೀತಿಯಲ್ಲಿ ಕೂಡ ಸೋಮವಾರ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಸೋಮವಾರ ನಾನು ಬಟ್ ನಾನು ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಲೈನಲ್ಲಿ ಆಗ್ತಾ ಇದ್ದಾರೆ. ಲೈನಲ್ಲಿ ಅವರೆಲ್ಲ ಎಲ್ಲ ಇದ್ದಾರೆ. ಹಂಗಾಗಿ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಮಕ್ಕಳೆಲ್ಲ ಈ ಸ್ಪೆಷಲ್ ಟಿಕೆಟ್ ಇರುತ್ತಲ್ಲ, ಅದಕ್ಕೆ ಒನ್ ಫಿಫ್ಟಿ ಹಂಡ್ರೆಡ್ ರುಪೀಸ್ ಎಲ್ಲ ಸೈಡಲ್ಲಿ ಹಾಕ್ತಾ ಇದ್ದಾರೆ. ಅವರೆಲ್ಲ ಹೋಗಿ ಸೈಡಲ್ಲಿ ನಿಂತ್ಕೊಂಡು ಲೈನಲ್ಲಿ ನಿಂತು ಫೈನಲಿ ನೋಡಿ ಫೈನಲಿ ನೋಡ್ತಾ ಇದ್ದೀರಾ. ಎಲ್ಲರೂ ತುಂಬ ಚೆನ್ನಾಗಿ ಎಲ್ಲರೂ ಲೈನಲ್ಲಿ ಬೇಜಾರಾಗ್ತಾ ಇರಲ್ಲ. ನೀವು ಕೂಡ ನಂಜನಗೂಡಿಗೆ ಬರ್ತಾ ಇರ್ತೀರ ಸೋಮವಾರ ಈ ಥರ ಹೋಗಿ ಸ್ನಾನ ತೀರ್ಸೋಕ್ಕೋಸ್ಕರ ಅಂದರೆ ಒಂದು ಹರಕೆ ಇತ್ತು, ಹರಕೆ ತೀರ್ಸೋಕ್ಕೋಸ್ಕರ ಹೋಗಿದ್ವಿ. ನೋಡಿ, ಇದು ಈ ಥರ ಯಾ ನೀವು ಯಾವ್ಯಾವ ಥರ ಹರಕೆ ಕಟ್ಕೊಂಡಿರ್ತೀರ ಆ ಥರ ಇಲ್ಲಿ ಹರಕೆಗಳನ್ನ ಮಾರ್ತಾ ಇರ್ತಾರೆ. ಅದನ್ನು ತಗೊಂಡು ನಾವು ದೇವಾಲಯದ ಇದಿರುತ್ತಲ್ಲ ಕಾಣಿಕೆ ಉಂಡೆ, ಅದರೊಳಗಡೆ ಹಾಕಬೇಕಾಗುತ್ತೆ. ನಾವು ಕೂಡ ಕಿವಿ ನೋವಿತ್ತು, ಹಂಗಾಗಿ ಹರಕೆ ಕಟ್ಕೊಂಡಿದ್ದು. ಈಗ ಅದನ್ನು ನಾವು ದೇವಾಲಯದೊಳಗಡೆ ತಗೊಂಡೋಗಿ ಎಲ್ಲ ಮುಗಿಸಿ ಬರ್ತಾಯಿದ್ದೀವಿ. ಒಳಗಡೆ ಫೋಟೋ ಶೂಟ್ ಮಾಡೋಕ್ಕಾಗಲ್ಲ. ಎಲ್ಲ ದೇವ್ರ ದರ್ಶನ ಚೆನ್ನಾಗಾಯಿತು. ಈಗ ನಾನು ಹೊರಗಡೆ ಬಂದು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಎಲ್ಲ ತುಂಬ ಜನ ಇದ್ದಾರೆ. ಈಗೆಲ್ಲ ಕಾರ್ತಿಕ್ ಸೋಮವಾರ ಅಲ್ವಾ, ತುಂಬ ಜನ ಎಲ್ಲ ಕಡೆ ತುಂಬ ಚೆನ್ನಾಗಿರುತ್ತೆ. ಇವಾಗ ವಿಶೇಷವಾಗಿ ಎಲ್ಲ ಪೂಜೆ ಎಲ್ಲ ಎಲ್ಲರೂ ಆದಷ್ಟು ಭೇಟಿ ಕೊಡಿ, ದೇವರ ದರ್ಶನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇಲ್ಲಿ ಸೈಡಲ್ಲಿ ತುಲಾಭಾರನ ಮಾಡ್ತಾ ಇದ್ದಾರೆ ಮಕ್ಕಳುಗಳಿಗೆಲ್ಲ. ಇದು ಎಂಟ್ರೆನ್ಸು. ಎಂಟ್ರೆನ್ಸ್ ಬಂದ ತಕ್ಷಣವೇ ಅದ್ರ ರೈಟ್ ಸೈಡಿಗೆ ತುಲಾಭಾರನ ಮಾಡ್ತಾರೆ. ತುಲಾಭಾರ ಅಂದರೆ ನಾವು ಏನು ಹರಕೆಗಳನ್ನ ಕಟ್ಕೊಂಡಿರ್ತೀವಿ ಅದನ್ನು ನಾವು ತೀರಿಸ್ಬೇಕು. ನಾವು ಎಷ್ಟು ಈಗ ನಾವು ಯಾವ ವ್ಯಕ್ತಿಗೆ ನಾವು ಮಾಡಿಸ್ಬೇಕು ಅಂತ ಹರಕೆ ಕಟ್ಕೊಂಡಿರ್ತೀವಿ, ಅವ್ರು ಎಷ್ಟು ತೂಕ ಇರ್ತಾರೆ ಅಷ್ಟು ನಾವು ಏನು ಬೆಲ್ಲ ಅಕ್ಕಿ ನಾವು ಏನು ಹರಕೆ ಕಟ್ಕೊಂಡಿರ್ತೀವಿ ಅದನ್ನು ಕೊಡಬೇಕು. ಇದು ಹೊರ್ಗಡೆಯಿಂದ ಎಲ್ಲ ಮುಗಿಸಿದ ಮೇಲೆ ಹೊರಗಡೆ ಬಂದ್ವಿ. ಅಲ್ಲೂ ನಂಜುಂಡೇಶ್ವರ ಎಲ್ರಿಗೂ ಒಳ್ಳೇದು ಮಾಡಲಿ. ನೀವು ಕೂಡ ಕಿವಿ ನೋವಿಂದ ಇತರೆ ನೋವಿಂದ ಬಳಲ್ತಾ ಇದ್ದರೆ ಈ ಟೆಂಪಲ್ಗೆ ಹೋಗಿ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.